ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸೊ ಇವತ್ತು ನಾವು ನಾವು ದಿನನಿತ್ಯ ಕೇಳುವಂಥ ಕೆಲವು ಪ್ರಶ್ನೆಗಳನ್ನು ನೋಡೋಣ ನೀವು ಯಾಕೆ ಹಾಗೆ ಮಾತನಾಡುತ್ತಿದ್ದೀರಿ ವೈ ಆರ್ ಯು ಸ್ಪೀಕಿಂಗ್ ಲೈಕ್ ಸೋ ವೈ ಆರ್ ಯು ಸ್ಪೀಕಿಂಗ್ ಲೈಕ್ ಸೋ ನೀನು ಯಾಕೆ ಅವಳನ್ನು ಕರೆಯುತ್ತಿಲ್ಲ ವೈ ಆರ್ ಯು ನಾಟ್ ಕಾಲಿಂಗ್ ಟು ಹರ್ ವೈ ಆರ್ ಯು ನಾಟ್ ಕಾಲಿಂಗ್ ಟು ಹರ್ ಇದು ಯಾರಿಗೆ ಸಂಬಂಧಿಸಿರಬಹುದು ಹೋಮ್ ಇಟ್ ಮೇ ಕನ್ಸರ್ನ್ ಹೋಮ್ ಇಟ್ ಮೇ ಕನ್ಸರ್ನ್ ನೀವು ಯಾರೊಂದಿಗೆ ವಾಸಿಸುತ್ತೀರಿ ಅಂದರೆ ನೀವು ಯಾರೊಂದಿಗೆ ಇದ್ದೀರಿ ಅಂತ ಕೇಳುವಾಗ ಹೋಮ್ ಡು ಯು ಲಿವ್ ವಿತ್ ಹೋಮ್ ಡು ಯು ಲಿವ್ ವಿತ್ ನೀವು ಏನು ತಿನ್ನಲು ಬಯಸುತ್ತೀರಿ ವಾಟ್ ವುಡ್ ಯು ಲೈಕ್ ಟು ಈಟ್ ವಾಟ್ ವುಡ್ ಯು ಲೈಕ್ ಟು ಈಟ್ ನೀವು ನನ್ನೊಂದಿಗೆ ಮಾತನಾಡಲು ಇಚ್ಛಿಸುತ್ತೀರಾ ಬಯಸುತ್ತೀರಾ ಅಂತ ಕೇಳುವಾಗ ಹುಡ್ ಯು ಲೈಕ್ ಟು ಟಾಕ್ ಟು ಮೀ ಹುಡ್ ಯು ಲೈಕ್ ಟು ಟಾಕ್ ಟು ಮೀ ನೀನು ಯಾಕೆ ಹೆದರುತ್ತಿದ್ದೀಯಾ ಅಥವಾ ಭಯಪಡುತ್ತಿದ್ದೀಯಾ ಅಂತ ಕೇಳುವಾಗ ವೈ ಆರ್ ಯು ಸ್ಕೇರಿಂಗ್ ವೈ ಆರ್ ಯು ಸ್ಕೇರಿಂಗ್ ಅವಳು ಎಲ್ಲಿ ಕೆಲಸ ಮಾಡುತ್ತಾಳೆ ವೇರ್ ದರ್ ಶೀ ವರ್ಕ್ ವೇರ್ ದಸ್ ಶೀ ವರ್ಕ್ ಅವನು ಯಾಕೆ ಹೋಗುತ್ತಿಲ್ಲ ವಾಯ್ ಈಸಂಟ್ ಈ ಗೋಯಿಂಗ್ ವಾಯ್ ಈಸಂಟ್ ಇ ಗೋಯಿಂಗ್ ಅದು ಏಕೆ ಕೆಲಸ ಮಾಡುತ್ತಿಲ್ಲ ವಾಯ್ ಈಸಂಟ್ ಇಟ್ ವರ್ಕಿಂಗ್ ವಾಯ್ ಇಸಂಟ್ ಇಟ್ ವರ್ಕಿಂಗ್ ನಿಮ್ಮ ವಯಸ್ಸು ಎಷ್ಟು ಹೌ ಹೋಲ್ಡ್ ಆರ್ ಯು ಹೌ ಹೋಲ್ಡ್ ಆರ್ ಯು ನೀವು ಎಷ್ಟು ದೂರದಲ್ಲಿದ್ದೀರಿ ಹೌ ಫಾರ್ ಆರ್ ಯು ಔ ಫಾರ್ ಆರ್ ಯು ಏನಿದು ವಾಟ್ ಈಸ್ ದಿಸ್ ವಾಟ್ ಈಸ್ ದಿಸ್ ನಿನಗೆ ಏನು ಬೇಕು ವಾಟ್ ಡು ಯು ವಾಂಟ್ ವಾಟ್ ಡು ಯು ವಾಂಟ್ ನೀವು ಹೇಗೆ ಆಚರಿಸುತ್ತಿದ್ದೀರಿ ಅಂತ ಕೇಳುವಾಗ ಹೌ ಆರ್ ಯು ಸೆಲೆಬ್ರೇಟಿಂಗ್ ಹೌ ಆರ್ ಯು ಸೆಲೆಬ್ರೇಟಿಂಗ್ ಯಾಕೆ ತುಂಬ ನಾಚಿಕೊಳ್ಳುತ್ತಿದ್ದೀಯಾ ವೈ ಆರ್ ಯು ಬ್ಲೆಷಿಂಗ್ ಟೂ ಮಚ್ ವೈ ಆರ್ ಯು ಬ್ಲೆಷಿಂಗ್ ಟೂ ಮಚ್ ಅವಳು ನನ್ನನ್ನು ನಂಬುತ್ತಾಳ ಅಂತ ಕೇಳುವಾಗ ದಸ್ ಶ್ರೀ ಟ್ರಸ್ಟ್ ಮಿ ದಸ್ ಶ್ರೀ ಟ್ರಸ್ಟ್ ಮಿ ನೀನು ಏನು ಕೇಳುತ್ತಿದ್ದೀಯಾ ವಾಟ್ ಆರ್ ಯು ಆಸ್ಕಿಂಗ್ ವಾಟ್ ಆರ್ ಯು ಆಸ್ಕಿಂಗ್ ನಿನಗೆ ಯಾರು ಸಹಾಯ ಮಾಡಿದರು ಹೂ ಹೆಲ್ಪ್ಡ್ ಯು ಹೂ ಹೆಲ್ಪ್ಡ್ ಯು ನೀನು ಏನು ಯೋಚಿಸಲು ಪ್ರಯತ್ನಿಸುತ್ತಿದ್ದೀಯಾ ವಾಟ್ ಡು ಯು ಟ್ರೈ ಟು ಥಿಂಕ್ ವಾಟ್ ಡು ಯು ಟ್ರೈ ಟು ಥಿಂಕ್ ನೀನು ಈ ಡ್ರೆಸ್ ಎಲ್ಲಿ ಖರೀದಿಸಿದ್ದೀಯಾ ವೇರ್ ಡಿಡ್ ಯು ಬೈ ದಿಸ್ ಡ್ರೆಸ್ ವೇರ್ ಡಿಡ್ ಯು ಬೈ ದಿಸ್ ಡ್ರೆಸ್ ನಿಮಗೆ ಯಾವಾಗ ಸಮಯ ಸಿಗುತ್ತದೆ ಅಂದರೆ ಯಾವಾಗ ಟೈಮನ್ನು ಹೊಂದಿದ್ದೀರಿ ಅಂತ ಕೇಳುವಾಗ ವೆನ್ ಡು ಯು ಹ್ಯಾವ್ ಟೈಮ್ ವೆನ್ ಡು ಯು ಹ್ಯಾವ್ ಟೈಮ್ ನಿನ್ನೆ ನೀನು ಯಾವ ಮೂವಿ ನೋಡಿದ್ದೀಯ ವಿಚ್ ಮೂವಿ ಡಿಡ್ ಯು ವಾಚ್ ಎಸ್ಟರ್ಡೆ ವಿಚ್ ಮೂವಿ ಡಿಡ್ ಯು ವಾಚ್ ಎಸ್ಟರ್ಡೆ ಅವನು ಯಾವಾಗ ಎದ್ದೇಳುತ್ತಾನೆ ವೆನ್ ದಸ್ ಇ ವೇಕಪ್ ವೆನ್ ದಸ್ ಇ ವೇಕಪ್ ನಿನಗೆ ಯಾವ ತರಹದ ಹಾಡು ಇಷ್ಟ ವಾಟ್ ಕೈಂಡ್ ಆಫ್ ಮ್ಯೂಸಿಕ್ ಡು ಯು ಲೈಕ್ ವಾಟ್ ಕೈಂಡ್ ಆಫ್ ಮ್ಯೂಸಿಕ್ ಡು ಯು ಲೈಕ್ ಹತ್ತಿರದ ದೇವಾಲಯ ಎಲ್ಲಿದೆ ವೇರ್ ಈಸ್ ದ ನಿಯರೆಸ್ಟ್ ಟೆಂಪಲ್ ವೇರ್ ಈಸ್ ದ ನಿಯರೆಸ್ಟ್ ಟೆಂಪಲ್ ನೀನು ಯಾಕೆ ನನಗೆ ಕಾಲ್ ಮಾಡಿದ್ದೆ ವೈ ಡಿಡ್ ಯು ಕಾಲ್ ಮೀ ವೈ ಡಿಡ್ ಯು ಕಾಲ್ ಮೀ ನಿನಗೆ ಏನೂ ಅರ್ಥವಾಗಲಿಲ್ಲ ವಾಟ್ ಡಿಡೆಂಟ್ ಯು ಅಂಡರ್ಸ್ಟ್ಯಾಂಡ್ ವಾಟ್ ಡಿಡೆಂಟ್ ಯು ಅಂಡರ್ಸ್ಟ್ಯಾಂಡ್ ನಾಳೆ ನೀವು ಎಲ್ಲಿರುವಿರಿ ವೇರ್ ವಿಲ್ ಯು ಬಿ ಟುಮಾರೋ ವೇರ್ ವಿಲ್ ಯು ಬಿ ಟುಮಾರೋ ನೀವು ಸಾಮಾನ್ಯವಾಗಿ ಎಷ್ಟು ಗಂಟೆಗೆ ಮಲಗುತ್ತೀರಿ What time do you usually sleep? What time do you usually sleep?